ಇತ್ತ dharawada ದಲ್ಲಿ ಲೋಕಸಭೆ ಚುನಾವಣೆಯ ಕಾವು ಜೋರಾಗಿದೆ. ಪ್ರಹ್ಲಾದ್ ಜೋಶಿ ಮುಂದೆ ತೊಡೆತಟ್ಟಿ ನಿಲ್ಲೋದಕ್ಕೆ ಸಮರ ಕೂಡ ಆರಂಭವಾಗಿದೆ. ಲೋಕಸಭಾ ಕ್ಷೇತ್ರದ ಟಿಕೆಟ್ಗಾಗಿ ಬರೋಬ್ಬರಿ 17 ಜನ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ಗೆ 17 ಜನ ಟಿಕೆಟ್ ಆಕಾಂಕ್ಷಿಗಳು ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ dharawada ಲೋಕಸಭಾ ಕ್ಷೇತ್ರದ ವೀಕ್ಷಕಿ ಕೂಡ ಆಗಿದ್ರು. ಇನ್ನು ಟಿಕೆಟ್ ಕುರಿತು ಅಭಿಪ್ರಾಯ ಸಂಗ್ರಹಿಸೋದಕ್ಕೆ ನಿನ್ನೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಭೆ ಕೂಡ ನಡೆಸಿದ್ರು. ಸಭೆಯಲ್ಲಿ ಸಚಿವ ಸಂತೋಷ್ ಲಾಡ್, ಶಾಸಕರು, ಮಾಜಿ ಶಾಸಕರು ಕೂಡ ಭಾಗಿಯಾಗಿದ್ರು. ಇನ್ನು ವಿಧಾನ ಪರಿಷತ್ನ ಸದಸ್ಯರು, ಮಾಜಿ ವಿಧಾನ ಪರಿಷತ್, ಕೆಪಿಸಿಸಿ ಸದಸ್ಯರು ಕೂಡ ಭಾಗಿಯಾಗಿದ್ರು. ಇನ್ನು 17 ಜನ ಲೋಕಸಭೆ ಟಿಕೆಟ್ಗಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಹೀಗಾಗಿ ಯಾರಿಗೆ ಟಿಕೆಟ್ ಸಿಗತ್ತೆ, ಯಾರಿಗೆ ಕೋಕ್ ಸಿಗತ್ತೆ ಅನ್ನುವಂಥದ್ದನ್ನು ಕೂಡ ಕಾದು ನೋಡಬೇಕಾಗತ್ತೆ. ಇನ್ನು ಕಾಂಗ್ರೆಸ್ ಯಾವ ಬೇಸಿಸ್ ಮೇಲೆ ಟಿಕೆಟ್ ಕೊಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೋಡಬೇಕಾಗತ್ತೆ. ಈಗಾಗಲೇ ಪ್ರತಿ ಜಿಲ್ಲೆಗೂ ಕೂಡ, ಪ್ರತಿಯೊಂದು ಲೋಕಸಭೆ ಕ್ಷೇತ್ರಕ್ಕೂ ಕೂಡ ಒಬ್ಬೊಬ್ಬರನ್ನ ವೀಕ್ಷಕರನ್ನಾಗಿ ನೇಮಕ ಮಾಡಲಾಗಿತ್ತು. ವೀಕ್ಷಕರು ಯಾರು ಗೆಲ್ತಾರೆ, ಯಾರು ಸೋಲ್ತಾರೆ, ಯಾರು ಪ್ರಬಲ ಟಿಕೆಟ್ ಆಕಾಂಕ್ಷಿಯಾಗಿದ್ದಾರೆ ಅನ್ನುವಂತಹ ವಿಷಯಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಹಲವಾರು ಮಾಹಿತಿಗಳನ್ನು ಕಲೆ ಹಾಕಿ ತಮ್ಮ ಹೈಕಮಾಂಡ್ ನಾಯಕರಿಗೂ ಕೂಡ ರವಾನೆ ಮಾಡಿದ್ದಾರೆ. ಈ ನಡುವೆ hubballi dharawada ವನ್ನು ನಾವು ನೋಡಿದಾಗ ಎರಡೂ ಕೂಡ ಬಿಜೆಪಿಯ ಒಂದು ಭದ್ರಕೋಟೆ ಅಂತ ಹೇಳಿದರೂ ಕೂಡ ತಪ್ಪಾಗಲಿಕ್ಕಿಲ್ಲ. ಈವರೆಗೆ ಟಿಕೆಟ್ ಬೇಡ ಅಂತ ಇದ್ದಂತಹ ಕಾಂಗ್ರೆಸ್ನ ನಾಯಕರು ಇದೀಗ ನಾ ಮುಂದು ತಾ ಮುಂದು ಅಂತ ಟಿಕೆಟ್ಗಾಗಿ ಪೈಪೋಟಿ ನಡೆಸ್ತಾ ಇದ್ದಾರೆ. 17 ಜನ ಆಕಾಂಕ್ಷಿಗಳು ಟಿಕೆಟ್ಗಾಗಿ ಅರ್ಜಿ ಸಲ್ಲಿಕೆ ಮಾಡಿದ್ದಾರೆ. ಯಾರಿಗೆ ಟಿಕೆಟ್ ಸಿಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕಾಗತ್ತೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ಕೊಡ್ತಾ ಹೋಗ್ತಾರೆ ಪ್ರತಿನಿಧಿ ಯಲ್ಲಪ್ಪ. ಫೋನ್ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಯಲ್ಲಪ್ಪ, dharawada ದ ಲೋಕಸಭೆ ಚುನಾವಣೆಗಾಗಿ ಪೈಪೋಟಿ ನಡೀತಾ ಇದೆ. ಕಾಂಗ್ರೆಸ್ ಯಾವ ರೀತಿಯಾಗಿ ತಯಾರಿ ಮಾಡ್ಕೊಳ್ತಾ ಇದೆ, ಯಾರಿಗೆ ಟಿಕೆಟ್ ಸಿಗುವಂತಹ ಸಾಧ್ಯತೆ ಇದೆ ಅಂತ?
ಸಂತೋಷ್, dharawada ಲೋಕಸಭಾ ಕ್ಷೇತ್ರದಲ್ಲಿ ಈ ಹಿಂದೆ ನಡೆದಂತಹ ಲೋಕಸಭಾ ಕ್ಷೇತ್ರಗಳಲ್ಲಿ ಇಲ್ಲಿ ಟಿಕೆಟ್ ಆಕಾಂಕ್ಷಿಗಳನ್ನ ಇಲ್ಲಿ ನಮ್ಮ ಉತ್ತರ ಕರ್ನಾಟಕದಲ್ಲಿ ಭಾಷೆಯಲ್ಲಿ ಮಾತನಾಡಿದ್ರೆ ಬ್ಯಾಟ್ರಿ ಹಚ್ಚಿ ಹುಡುಕುವಂತಹ ಪರಿಸ್ಥಿತಿ ನಿರ್ಮಾಣವಾಗಿತ್ತು. ಅಂದ್ರೆ ಎಲ್ಲಿ ಯಾರೊಬ್ರು ಸಹ ಇಲ್ಲಿ ಅಂತಂದ್ರೆ ಟಿಕೆಟ್ ಕೊಡಿ ಅಂತೇಳಿ ಮುಂದಾಗ್ತಾ ಇಲ್ಲ. ಇಲ್ಲಿ ಅಂತಂದ್ರೆ ಯಾರು ಇಲ್ಲಿ ಅಂದ್ರೆ ಪ್ರಬಲ ಆಕಾಂಕ್ಷಿಗಳಿರ್ತಾರೆ, ಪ್ರಬಲ ನಾಯಕತ್ವ ಇರ್ತಾರೆ, ಅಂತವ್ರಿಗೆ ಇಲ್ಲಿ ಅಂದ್ರೆ ಹುಡುಕಿಕೊಂಡು ಬರುವಂತಹ ಟಿಕೆಟ್ ಕೊಡುವಂತಹ ಕೆಲಸವನ್ನ ಕಾಂಗ್ರೆಸ್ ಹೈಕಮಾಂಡ್ ಮಾಡ್ತಾ ಇತ್ತು. ಆದ್ರೆ ಈ ಬಾರಿ ಅಂತಂದ್ರೆ ಒಂದು ಕಡೆ ಅಂತಂದ್ರೆ ಗ್ಯಾರಂಟಿ ಯೋಜನೆ ಇರ್ಬೋದು, ಇನ್ನೊಂದು ಕಡೆ ಅಂತಂದ್ರೆ ಈಗಾಗಲೇ ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಒಂದ್ ಕಡೆ ಅಂತಂದ್ರೆ ಕಾಂಗ್ರೆಸ್ನ ಭರ್ಜರಿ ಗೆಲುವು ಇರ್ಬೋದು. ಇದನ್ನೆಲ್ಲವನ್ನ ಇಟ್ಟುಕೊಂಡು ಈ ಬಾರಿ ಅಂತಂದ್ರೆ ನಾವು ಟಿಕೆಟ್ ತೆಗೆದುಕೊಂಡು ಬಂದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಎದುರು ಇಲ್ಲಿ ಅಂದ್ರೆ ಸರಳವಾಗಿ ಸರಾಗವಾಗಿ ಗೆಲ್ಬಹುದು ಅಂತೇಳಿ ಇವತ್ತು ಅಭ್ಯರ್ಥಿಗಳ ಲೆಕ್ಕಾಚಾರ. ಈಗ ಹಾಗೆ ಅಂತಂದ್ರೆ ಬರೋಬ್ಬರಿ 17 ಜನ ಟಿಕೆಟ್ಗಾಗಿ ಇವತ್ತು ಅರ್ಜಿಯನ್ನು ಸಲ್ಲಿಸಿದ್ದಾರೆ. ಪ್ರಮುಖವಾಗಿ ನೋಡಿದಾಗ 17 ಜನರನ್ನ ಹೆಸರನ್ನ ನೋಡ್ಬೇಕಾದ್ರೆ ಇಲ್ಲಿ ಅಂದ್ರೆ ಬಸವರಾಜ್ ಗುರುಕಾರ್ ಇರ್ಬೋದು, ಮೋಹನ್ ಲಿಂಬಿಕಾಯ್, MS Anil Kumar Patil, Vijay Kulkarni, Rajat Ullagaddimath, Sharanappa Katagi, Shakir Sanadi, doctor Mayur ಮೋರೆ ಮತ್ತು ಇಲ್ಲಿ ಡಾಕ್ಟರ್ ಮಾಲಿ ಪಾಟೀಲ್, ಜಾಹಿದ್ ಖಾನ್, ರಾಜಶೇಖರ್ ಮೆಣಸಿನಕಾಯಿ, ತಾರಾದೇವಿ ವಾಲಿ, ಸುರೇಶ್ ಸವಣೂರ್ ಮತ್ತು CS Mehboob Pasha ಈ ಸೇರಿದಂತೆ ಒಟ್ಟು 17 ಜನ ಇವತ್ತು ಟಿಕೆಟ್ಗಾಗಿ ಅರ್ಜಿಯನ್ನ ಸಲ್ಲಿಸಿದ್ದಾರೆ. ಇದರಲ್ಲಿ ಟಿಕೆಟ್ಗಾಗಿ 17 ಜನ ಏನು ಅರ್ಜಿ ಸಲ್ಲಿಸಿದ್ದಾರೆ, ಅದರಲ್ಲಿ ಲಿಂಗಾಯತರೇ ಹೆಚ್ಚಿಗೆ ಇದ್ದಾರೆ. ಅಂದ್ರೆ 17 ಜನರಲ್ಲಿ ಲಿಂಗಾಯತರಿದ್ದಾರೆ ಮತ್ತು ಈಗಾಗಲೇ ಅಂದ್ರೆ 3 ರಿಂದ 4 ಜನ ಇಲ್ಲಿ ಅಂದ್ರೆ ಅಲ್ಪಸಂಖ್ಯಾತರಿದ್ದಾರೆ. ಆದ್ರೆ ಅಲ್ಪಸಂಖ್ಯಾತರ ಪಟ್ಟು ಈಗಾಗಲೇ ಅಂತಾರೆ ಈ ಬಾರಿ ಅಲ್ಪಸಂಖ್ಯಾತರೇ dharawada ಜಿಲ್ಲೆಯಲ್ಲಿ dharawada ಲೋಕಸಭಾ ಕ್ಷೇತ್ರದಲ್ಲಿ ಟಿಕೆಟ್ ಕೊಡೋದು ಅನುಮಾನ. ಯಾಕಂದ್ರೆ ಇಲ್ಲಿ dharawada ಲೋಕಸಭಾ ಕ್ಷೇತ್ರ ಇಲ್ಲಿ ಅಂತಂದ್ರೆ ಲಿಂಗಾಯತರೇ ಈ ಒಂದು ಕ್ಷೇತ್ರದಲ್ಲಿ ಅತಿ ಹೆಚ್ಚು ನಿರ್ಣಾಯಕರವಾದ್ರಿಂದ ಲಿಂಗಾಯತರಿಗೆ ಟಿಕೆಟ್ ಕೊಡುವಂತಹ ಎಲ್ಲಾ ಸೂಚನೆಗಳು ಈಗಾಗಲೇ ಅಂದ್ರೆ ಕಂಡು ಬರ್ತವೆ. ಆದ್ರೆ ಯಾರಿಗೆ ಮಣೆ ಹಾಕ್ತಾರೋ ಅನ್ನೋದು ಒಂದ್ ಕಡೆ ಅಂತಂದ್ರೆ ಸಾಕಷ್ಟು ಇವತ್ತು ಕಾರ್ಯಕರ್ತರಲ್ಲಿ ಒಂದ್ ಕಡೆ ಅಂತಂದ್ರೆ ಕುತೂಹಲ ಮೂಡಿದೆ. ಯಾಕಂದ್ರೆ ಈ ಬಾರಿಯ ಚುನಾವಣೆ ಇಲ್ಲಿ ಕಳೆದ ಲೋಕಸಭಾ ಚುನಾವಣೆಗಿಂತ ಈ ಬಾರಿಯ ಲೋಕಸಭಾ ಚುನಾವಣೆ ಸಾಕಷ್ಟು ತುರುಸು ಪಡೆದುಕೊಂಡಿದೆ. ಯಾಕಂದ್ರೆ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರ ಎದುರು ತೊಡೆ ತಟ್ಟೋರು ಯಾರು ಅನ್ನೋದು ಪ್ರಶ್ನೆ ಕಾಣ್ತದೆ. ಇಲ್ಲಿ 2014ರ ಲೋಕಸಭಾ ಚುನಾವಣೆ ಇರ್ಬೋದು, 2019ರ ಲೋಕಸಭಾ ಚುನಾವಣೆ ಇರ್ಬೋದು. ಇಲ್ಲಿ ವಿನಯ್ ಕುಲಕರ್ಣಿ ಅವರು ಸ್ಪರ್ಧೆ ಮಾಡಿದ್ರು, ಅಲ್ಪ ಸ್ವಲ್ಪ ಮತಗಳ ಅಂತರದಿಂದ ಪರಾಭವಗೊಂಡ್ರು. ಈ ಬಾರಿ ಅಂದ್ರೆ ಮುಂಚಿತವಾಗಿ ಏನಾದ್ರೂ ಟಿಕೆಟ್ ಕೊಟ್ರೆ, ಯಾಕಂದ್ರೆ ಇಲ್ಲಿ ವಿನಯ್ ಕುಲಕರ್ಣಿ 2 ಬಾರಿ ಟಿಕೆಟ್ ಕೊಟ್ಟಾಗ ಇಲ್ಲಿ ಟಿಕೆಟ್ ಏನು ಸ್ವಲ್ಪ ಸಮಯ ಇದ್ದಾಗ ಮಾತ್ರ ಇಲ್ಲಿ ಟಿಕೆಟ್ ಹಂಚಿಕೆಯನ್ನ ಮಾಡಲಾಗಿತ್ತು, ಟಿಕೆಟ್ ಕೊಡ್ಲಾಗ್ತಾ ಇತ್ತು. ಹೀಗಾಗಿ ಅಭ್ಯರ್ಥಿಗಳಿಗೆ ಕ್ಷೇತ್ರ ಸಂಚಾರವನ್ನ ಮಾಡ್ಲಿಕ್ಕೆ ಆಗ್ತಾ ಇರಲಿಲ್ಲ. ಆದ್ರೆ ಈ ಬಾರಿ ಅಂದ್ರೆ ಯಾರನ್ನೇ ಇಲ್ಲಿ ಅಂದ್ರೆ ಅಭ್ಯರ್ಥಿಯನ್ನಾಗಿ ಘೋಷಣೆ ಮಾಡ್ಲಿ, 2 ರಿಂದ 3 ತಿಂಗಳ ಕಾಲ ಇಲ್ಲಿ ಅಂತಾರೆ ಟಿಕೆಟ್ ಅನ್ನ ಘೋಷಣೆ ಮಾಡಿದ್ದೆ ಆದ್ರೆ ಕಾಂಗ್ರೆಸ್ ಇಲ್ಲಿ ಅಂತಂದ್ರೆ ಸರಳವಾಗಿ ಗೆಲ್ಲಬಹುದು. ಯಾಕಂದ್ರೆ 8 ಲೋಕಸಭಾ ಕ್ಷೇತ್ರ ಇಲ್ಲಿ ಏನು ಒಂದು ಲೋಕಸಭಾ ಕ್ಷೇತ್ರ ಬರ್ತದೆ, dharawada ಲೋಕಸಭಾ ಕ್ಷೇತ್ರ, 8 ವಿಧಾನಸಭಾ ಕ್ಷೇತ್ರಗಳು ಬರ್ತವೆ. 8 ವಿಧಾನಸಭಾ ಕ್ಷೇತ್ರದಲ್ಲಿ ಒಂದು ವಿಧಾನಸಭಾ ಕ್ಷೇತ್ರವನ್ನ ಬಿಟ್ಟು ಅಂದ್ರೆ hubballi dharawada ಪೂರ್ವ ವಿಧಾನಸಭಾ ಕ್ಷೇತ್ರವನ್ನ ಬಿಟ್ರೆ ಇಲ್ಲಿ ಉಳಿದ 7 ವಿಧಾನಸಭಾ ಕ್ಷೇತ್ರಗಳಲ್ಲಿ ಲಿಂಗಾಯತ ಮತಗಳೇ ನಿರ್ಣಾಯಕವಾಗ್ತವೆ. ಇಲ್ಲಿ ಇನ್ನೊಂದು ಕಡೆ ಅಂತಂದ್ರೆ ಅಲ್ಪಸಂಖ್ಯಾತ ಮತಗಳು ಇಲ್ಲಿ ಏನು hubballi dharawada ಪೂರ್ವ ವಿಧಾನಸಭಾ ಕ್ಷೇತ್ರದಲ್ಲಿ ಅಲ್ಲಿ 1,30,000 ಅಲ್ಪಸಂಖ್ಯಾತರ ಮತಗಳಿವೆ, ಅಲ್ಲಿ ಅಲ್ಪಸಂಖ್ಯಾತರ ನಿರ್ಣಯ ಆಗ್ತಾ ಇರ್ತಾರೆ. ಹೀಗಾಗಿ ಅಂತಂದ್ರೆ ಯಾರಿಗೆ ಟಿಕೆಟ್ ಕೊಡ್ತಾರೆ ಮತ್ತು ಯುವಕ ಪಕ್ಷ ಸಂಘಟನೆಯಲ್ಲಿ ಗುರುತಿಸಿಕೊಂಡವ್ರಿಗೆ ಟಿಕೆಟ್ ಕೊಡ್ತಾರ, ಇನ್ನೊಂದು ಕಡೆ ಅಂದ್ರೆ ಜಾತಿ ಲೆಕ್ಕಾಚಾರ ಆಧಾರದ ಮೇಲೆ ಟಿಕೆಟ್ ಕೊಡ್ತಾರ ಅನ್ನೋದು ಒಂದ್ ಕಡೆ ಅಂದ್ರೆ ಕಾದು ನೋಡ್ಬೇಕಾಗಿದೆ. ಹೀಗಾಗಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹ ಇಲ್ಲಿ ಅಂದ್ರೆ ಈ ಅಂದ್ರೆ ಡಿಸೆಂಬರ್ 30ರೊಳಗೆ ಅಂದ್ರೆ ಇದೇ 30ರೊಳಗೆ ಇಲ್ಲಿ ಅಂತಂದ್ರೆ ಈಗಾಗಲೇ ಒಂದು ಪಟ್ಟಿ ಏನಿದೆ ಆ ಪಟ್ಟಿ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಕೈಗೆ ಸೇರಿದ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಆ ಎಲ್ಲಾ ವರದಿಯನ್ನ ಈಗಾಗಲೇ ಅದನ್ನ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು dharawada ಲೋಕಸಭಾ ಕ್ಷೇತ್ರದ ವೀಕ್ಷಕಿಯಾಗಿ ನೇಮಕಗೊಂಡಿದ್ರು. ಈ ಹಿಂದೂ ಸಹ ಇಲ್ಲಿ ಅಂದ್ರೆ ಸಭೆಯನ್ನ ಮಾಡಲ್ಲ. ಯಾಕಂದ್ರೆ ಅವರು ನಿನ್ನೆ ಧಾರವಾಡದ ಒಂದು ಖಾಸಗಿ ಹೋಟೆಲ್ ಸಭೆ ನಡೆಸಿದಾಗ ಸಚಿವ ಲಕ್ಷ್ಮೀ ಹೆಬ್ಬಾಳ್ಕರ್ ಹೇಳಿದ್ರು, ನನಗೆ ಇಲ್ಲಿ ಅಂದ್ರೆ ಸಮಯದ ಅಭಾವ ಕಾಡ್ತು, ಯಾಕಂದ್ರೆ ಗೃಹಲಕ್ಷ್ಮಿ ಯೋಜನೆಯಿಂದ ನನಗೆ dharawada ಲೋಕಸಭಾ ಕ್ಷೇತ್ರದ ಸಭೆಯನ್ನ ಮಾಡಿಸ್ಲಿಕ್ಕೆ ಆಗ್ಲಿಲ್ಲ, ಹೀಗಾಗಿ ನಾನು ಇವತ್ತು ಸಭೆಯನ್ನ ಮಾಡಿಸ್ತಾ ಇದ್ದೀನಿ. ಸಭೆಯಲ್ಲಿ ಮಾಜಿ ಶಾಸಕರು, ಸಚಿವರು ಮತ್ತು ಇಲ್ಲಿ ಶಾಸಕರು, ಕೆಪಿ ಸದಸ್ಯರು ಸೇರಿದಂತೆ ಟಿಕೆಟ್ ಆಕಾಂಕ್ಷಿಗಳ ಜೊತೆ ನಾನು ಈಗಾಗಲೇ ಅಂದ್ರೆ ಅಭಿಪ್ರಾಯವನ್ನು ಸಂಗ್ರಹ ಮಾಡಿದ್ದೀನಿ, ಒಂದು ಪಟ್ಟಿಯನ್ನ ಸಿದ್ಧಪಡಿಸ್ತೀವಿ. ಈ ಎಲ್ಲಾ ಪಟ್ಟಿಯನ್ನ ಮತ್ತು ಇಲ್ಲಿನ ಅಭಿಪ್ರಾಯಗಳಿದಾವೆ, ಎಲ್ಲರ ಅಭಿಪ್ರಾಯವನ್ನು ನಾನು ಈಗಾಗಲೇ ಹೈಕಮಾಂಡ್ಗೆ ವರದಿಯನ್ನ ಕೊಡ್ತೀನಿ.
ಇಲ್ಲಿ ಯಾರು ಅಭ್ಯರ್ಥಿನ ಆಯ್ಕೆ ಮಾಡಬೇಕು, ನಾವ್ ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ ಗೆಲ್ಲುವ ಕುದುರೆಯನ್ನ ನೋಡಿ ನಾವು ಈ ಬಾರಿ ಟಿಕೆಟ್ ಅನ್ನ ಹಂಚಿಕೆ ಮಾಡಬೇಕಾಗಿದೆ. ಮತ್ತು ಈಗಾಗಲೇ ಅಂತಂದ್ರೆ ತೆಲಂಗಾಣದಲ್ಲಿ ಏನು ಭರ್ಜರಿ ಕಾಂಗ್ರೆಸ್ ಗೆಲುವು ಕಂಡಿದೆ. ಹೀಗಾಗಿ ಮತ್ತಷ್ಟು ಹುರುಪು ಇವತ್ತು ನಮ್ಮ ಕಾರ್ಯಕರ್ತರಿಗೆ ಬಂದಿದೆ. ಹೀಗಾಗಿ ಯಾರಿಗೆ ಟಿಕೆಟ್ ಕೊಟ್ಟರು ಸಹಿತ ನಾವು ಇವತ್ತು ಗೆಲ್ಲುವ ಕುದುರೆ ನೋಡಿ ಟಿಕೆಟ್ ಕೊಡ್ತೀವಿ, ಗೆಲ್ಲುವ ಅಭ್ಯರ್ಥಿ ನೋಡಿ ಟಿಕೆಟ್ ಕೊಡ್ತೀವಿ. ಆದ್ರೆ ಇಲ್ಲಿ ಯಾರಿಗೆ ನಾವು ಪ್ರಭಾವಕ್ಕೆ ಒಳಗಾಗೋದಿಲ್ಲ ಅನ್ನೋದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಮಾತಾಗಿದೆ. ಹೀಗಾಗಿ ಅಂತಾರೆ ಯಾರಿಗೆ ಮಣೆ ಹಾಕ್ತಾರೆ ಅನ್ನೋದೇ ಒಂದ್ ಕಡೆ ಅಂದ್ರೆ ಪ್ರಶ್ನೆ ಆಗಿದೆ. ಸಂತೋಷ್.
ಧನ್ಯವಾದಗಳು ಯಲ್ಲಪ್ಪ ನಿಮ್ಮೆಲ್ಲ ಮಾಹಿತಿಗೆ.